ವೀಕ್ಷಕರೇ, ದೇವಿ ಕೃಪಾ ಚಾನಲ್ಗೆ ನಿಮಗೆಲ್ಲ ಸುಸ್ವಾಗತ. ನಾಳೆ ಮೂವತ್ತು ತಾರೀಕು ಶುಕ್ರವಾರ. ನಾಳೆಯ ತೊಂಬತ್ನಾಲ್ಕು ವರ್ಷ ಎಂಟು ರಾಶಿಯವರಿಗೆ ಮಹಾರಾಜ ಯೋಗ, ಅನಿರೀಕ್ಷಿತ ಲಾಭ ಜೊತೆಗೆ ಸಂಪತ್ತಿನ ಸುರಿಮಳೆ. ಆ ಲಕ್ಷ್ಮಿಯ ಕೃಪಾಯಿಂದ ನಿಮಗೆ ಸರ್ವೂ ಎಲ್ಲ ಒಳ್ಳೆಯದಾಗುತ್ತೆ. ಅದು ಯಾವ್ಯಾವ ರಾಶಿ ಅಂತ ತಿಳ್ಕೊಳ್ಳೋಕೆ ಮುಂಚೆ ದಯವಿಟ್ಟು ನನ್ನ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಹೌದು, ನಾಳೆ ಜನವರಿ ಮೂವತ್ತನೇ ತಾರೀಕು ಶುಕ್ರವಾರ. ನಾಳೆಯಿಂದ ತೊಂಬತ್ನಾಲ್ಕು ವರ್ಷ ಎಂಟು ರಾಶಿಯವರಿಗೆ ಮಹಾರಾಜ ಯೋಗ, ಅನಿರೀಕ್ಷಿತ ಲಾಭಗಳು, ಸಂಪತ್ತಿನ ಸು ಸುರಿಮಳೆಯೇ ಆ ಲಕ್ಷ್ಮೀದೇವಿ ಕೃಪಾ ಆಶೀರ್ವಾದದಿಂದ. ನಿಮಗೆ ಯಾವುದೆಲ್ಲ ವಿಚಾರದಲ್ಲಿ ಅನುಕೂಲ ಆಗುತ್ತೆ ಅನ್ನೋದಕ್ಕಿಂತ ನೀವು ಕೈಯಿಟ್ಟಲ್ಲೆಲ್ಲ ಹಣ ನಿಮಗೆ ಹುಡ್ಕೊಂಡು ಬರುತ್ತೆ. ಮಣ್ಣನ್ನು ಮುಟ್ಟಿದ್ರ ಸಮೇತ ಹೊನ್ನಾಗುವ ಪರ್ವಕಾಲ ಇದು. ವೃತ್ತಿಯಲ್ಲಿ ಯಶಸ್ಸು ಸಿಗುತ್ತೆ. ಡಬಲ್ ಧಮಾಕ ಅನ್ನೋ ಹಾಗೆ ವೈಯಕ್ತಿಕ ಜೀವನದಲ್ಲೂ ಬದುಕು ನಿಮಗೆ ಬದಲಾಯಿಸುತ್ತೆ. ಸ್ಪರ್ಧಾ ಪರೀಕ್ಷೆಗಳಲ್ಲಿ ನೀವು ಜಯಶೀಲರಾಗ್ತೀರಾ. ಇಷ್ಟು ದಿನದ ಪರಿಶ್ರಮಕ್ಕೆ ಇದು ನಿಮಗೆ ಒಳ್ಳೆಯ ಪ್ರತಿಫಲ ಸಿಗೋ ಸಮಯ ಇದು. ಈ ಸಮಯದಲ್ಲಿ ಸರ್ಕಾರಿ ಯೋಜನೆಗಳಲ್ಲಿ ಕೆಲಸ ಮಾಡ್ತಿರೋರಿಗೆ ಆದಾಯ ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ಉದ್ಯೋಗ ರಂಗಗಳಲ್ಲಿ ಶುಭ ಫಲಗಳನ್ನ ನಿರೀಕ್ಷೆ ಮಾಡಬಹುದು. ನಿಮ್ಮ ಅದೃಷ್ಟದ ಬಾಗಿಲ ತೆಗೆ ತೆರೆಯಲಿದ್ದು ನೀವು ಮಾಡೋ ಪ್ರತಿಯೊಂದು ಕೆಲಸದಲ್ಲಿ ನಿಮ್ಮ ಸಹೋದರರು ನಿಮ್ಮ ಬೆನ್ನೆಲುಬಾಗಿ ನಿಲ್ಲಲಿದ್ದಾರೆ. ಪೂರ್ವಿಕರ ಆಸ್ತಿಯಿಂದ ಭರ್ಜರಿ ಲಾಭ ಆಗುತ್ತೆ. ಸಂಗಾತಿಯೊಂದಿಗೆ ವೈಮನಸ್ಸು ದೂರ ಆಗುವ ಸುವರ್ಣ ಸಮಯ ಇದಾಗಿದೆ. ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗಲಿದ್ದು ಪ್ರತಿ ಹೆಜ್ಜೆಗೂ ಕ್ರೀ ಕೀರ್ತಿ ವಿಶ್ವಾಸವನ್ನು ಪಡ್ಕೊಂತೀರಾ. ಅವಿವಾಹಿತರಿಗೆ ವಿವಾಹ ಯೋಗ ಇದ್ದು ಕೋರ್ಟಿನಲ್ಲಿ ಯಾವ್ದಾದ್ರು ಕೇಸ್ ಕಚೇರಿ ನಡೀತಿದ್ರೆ ಅದು ತೀರ್ಪು ನಿಮ್ಮ ಪರವಾಗಿ ಬರುತ್ತೆ. ಆದಾಯದಲ್ಲಿ ಎಲ್ ಹೆಚ್ಚಳವಾಗದು ಎಲ್ಲ ವ್ಯಾಪಾರ ವಹಿವಾಟಲ್ಲಿ ನಿಮಗೆ ಹೆಚ್ಚಿನ ಲಾಭವನ್ನೇ ಸಿಗುತ್ತೆ. ಆಹಾರದಲ್ಲಿ ಸುಧಾರಣೆ ಕಂಡು ಬರಲಿದ್ದು ನಿಮ್ಮ ಆದಾಯವನ್ನು ಹೆಚ್ಚಿಸ್ಕೋತೀರಾ. ವೃತ್ತಿಯಲ್ಲಿ ನಿಮ್ಮ ಯಶಸ್ಸಿನ ಹಾದಿ ಸುಗಮಗೊಳ್ತಾ ಹೋಗುತ್ತೆ. ಐಷಾರಾಮಿ ವಾಹನ ಖರೀದಿ ಮಾಡುವ ಯೋಗ ಇದೆ ಮತ್ತೆ ಭೂಮಿ ಖರೀದಿ ಮಾಡೋ ಯೋಗ ಸಮೇತ ನಿಮಗಿದೆ. ಮಾಡೋ ವೃತ್ತಿಯಲ್ಲಿ ಹೊಸ ಜವಾಬ್ದಾರಿಗಳು ನಿಮ್ಮ ಹೆಗಲೇ ಹೇರ್ತಾ ಹೋಗುತ್ತೆ. ಪ್ರತಿ ಹೆಜ್ಜೆಗೂ ಪಿತಾ ಪುತ್ರರ ನಿಮಗೆ ಆಶೀರ್ವಾದ ಸಿಗ್ತಾ ಹೋಗಲಿದೆ. ಉದ್ಯೋಗದಲ್ಲಿ ನಿಮಗೆ ಇರೋ ಅಡೆತಡೆಗಳು ದೂರನ ದೂರ ಆಗಿ ಕಾಸಿನ ಸುರಿಮಳೆಯೇ ಸುರಿಯುತ್ತೆ. ಜೀವನದಲ್ಲಿ ಭೌತಿಕ ಸುಖಗಳು ಹೆಚ್ಚಾಗಲಿದ್ದು ನೀವು ಮನಸ್ಸಿನ ಯಾತನೆಗಳನ್ನ ಕಡಿಮೆ ಮಾಡ್ಕೊಳ್ತೀರಿ. ಮನೆಯಲ್ಲಿ ಶಾಂತಿ ನೆಮ್ಮದಿ ನೆಲೆಸುತ್ತೆ. ಆಡಳಿತ ವರ್ಗದಲ್ಲಿರೋರಿಗೆ ಸುವರ್ಣ ಸಮಯ ಇದು. ವೃತ್ತಿ ವ್ಯವಹಾರದಲ್ಲಿ ನಿಮ್ಮ ಬದುಕಿನ ಅದೃಷ್ಟವೇ ಕೊಲಾಯಿಸುತ್ತೆ. ಮನೆಯಲ್ಲಿ ಶುಭ ಸಮಾಚಾರಗಳು ನಡೆಯಲಿದೆ. ನಿಮ್ಮ ಬದುಕಿನಲ್ಲಿ ಒಳ್ಳೆಯ ಕಾಲ ಶುರುವಾಗಲಿದೆ. ನೀವು ಅಂದುಕೊಂಡ ಶೈಲಿಯಲ್ಲಿ, ನೀವು ಅಂದುಕೊಂಡ ದಿಕ್ಕಲ್ಲಿ ನಿಮ್ಮ ಜೀವನವನ್ನು ನೀವು ತೀರಾ ಅಂತ ಹೇಳ್ಬೋದು. ಮಕ್ಕಳಿನ ಅನ್ನೋರಿಗೆ ಮಕ್ಕಳ ಯೋಗ ಸಮೇತ ಬರಲಿದೆ. ಇನ್ನು ಲಕ್ಷ್ಮೀ ಕೃಪಾ ಆಶೀರ್ವಾದದಿಂದ ಹಣಕಾಸಿನಲ್ಲಿ ಯಾವುದೇ ರೀತಿ ಕೊರತೆ ನಿಮಗೆ ಉಂಟಾಗದೆ ಜೊತೆ ಜೊತೆಗೆ ನೀವು ಜೀವನದಲ್ಲಿ ನೆಮ್ಮದಿಯನ್ನು ಕಂಡುಕೊಳ್ತೀರಾ. ಸಾಲದಕ್ಕೆ ನೀವು ಆರ್ಥಿಕವಾಗಿ ಬೆಳಿ ನಿಮ್ಮನ್ನು ಅರಸಿಕೊಂಡು ಬರುತ್ತೆ. ಮತ್ತೆ ಜೀವನದಲ್ಲಿ ಯಶಸ್ಸು ನಿಮ್ಮನ್ನ ಹಿಂಬಾಲಿಸುತ್ತೆ. ದಿಕ್ಕಿನಲ್ಲಿ ನೀವು ಉತ್ತಮ ಫಲಿತಾಂಶಗಳನ್ನೇ ಕಾಣ್ತೀರಾ. ಸಕಾರಾತ್ಮಕ ಶಕ್ತಿ, ಹೆಚ್ಚಿನ ಅವಕಾಶಗಳು ನಿಮಗೆ ಹೆಚ್ಚಾಗ್ತಾ ಹೋಗುತ್ತೆ. ಇಷ್ಟೆಲ್ಲ ಲಾಭ ಮತ್ತೆ ಅದೃಷ್ಟ ಪಡಿತಿರುವಂತಹ ಆ ಅದೃಷ್ಟವಂತ ರಾಶಿಗಳು ಯಾವುದು ಅಂತ ಹೇಳಿದ್ರೆ ಕಟಕ ರಾಶಿ, ಕನ್ಯಾ ರಾಶಿ, ವೃಷಭ ರಾಶಿ, ಧನು ರಾಶಿ, ಮಿಥುನ ರಾಶಿ, ಮೀನ ರಾಶಿ, ಸಿಂಹ ರಾಶಿ, ವೃಷಭ ರಾಶಿ. ಇದರಲ್ಲಿ ನಿಮ್ಮ ರಾಶಿ ಇದ್ರೂ ಕೂಡ ಇಲ್ಲ ಅಂದ್ರೂ ಕೂಡ ನೀವು ಭಕ್ತಿಯಿಂದ ಓಂ ನಮೋ ಮತ್ತೆ ಮಹಾಲಕ್ಷ್ಮೀ ದೇವಿಯೇ ನಮಃ ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ.